ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಬೇಕು ಅಂದರೆ ನಾವು ನಿಜಶ್ವದೇ ಪಾದರ್ಶಿಕವಾದ ರಾಜಕಾರಣ ಮಾಡಬೇಕು ಈ ನಮ್ಮ ಜಿಲ್ಲೆ ನಮ್ಮ ತಾಲೂಕು ನಮ್ಮ ರಾಜ್ಯ ಅಭಿವೃದ್ಧಿಪಡಿಸಲಿ ನಮ್ಮ ಗುರಿ ಇರಬೇಕು ನಮ್ಮನ್ನು ಏನಕ್ಕೆ ಆಯ್ಕೆ ಮಾಡಿ ಕಳಿಸಿ ಅದು ನಮ್ಮ ಮುಖ್ಯ ಇದು ಇರಬೇಕು ಇಲ್ಲಿ ಸುಮ್ಮನೆ ಅವರವರು ವೈಯಕ್ತಿಕ ಇಟ್ಕೊಂಡು ಅವ್ರನ್ನ ಟ್ರ್ಯಾಪ್ ಮಾಡೋದು ಆಮೇಲೆ ತಾವು ಸಿ ಎಮ್ ಆಗೋದಕ್ಕೋಸ್ಕರ ಇನ್ನೊಬ್ರು ಯಾರೋ ರಾಜಕಾರಣಿಗಳನ್ನ ಈ ರೀತಿಯಾಗಿ ಅದು ಅವ್ರಿಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಈ ರೀತಿ ಹನಿ ಟ್ರ್ಯಾಪ್ ಮಾಡೋದು ಅವನ್ನ ಇಂದು ಇಂಡೈರೆಕ್ಟಾಗಿ ಬ್ಲ್ಯಾಕ್ ಮೇಲ್ ಮಾಡೋದು ಕಂಟ್ರೋಲ್ ಇಟ್ಕೊಳ್ಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆಗಳಲ್ಲ ಈ ಒಂದು ರಾಜಕಾರಣದಲ್ಲಿ ಯಾಕೆಂದರೆ ರಾಜ್ಯದ ಜನರು ಅದನ್ನು ನೋಡ್ತಾ ಇದ್ದಾರೆ ಇವತ್ತು ಯಾರು ಏನು ಸುಮ್ಮನೆ ಕೂತಿಲ್ಲ ಇವತ್ತು ಈ ಕೆಟ್ಟ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ನಿಜವಾಗೂ ಒಂದು ದುಸ್ಥಿತಿ ಅಂತ ಹೇಳಕ್ಕೆ ಬಯಸ್ತೀನಿ ನಾನು ಇಷ್ಟು ಹೇಳಿದಾಗ ನಾನು ಜಾಸ್ತಿ ಅನ್ನೋದ್ರ ಬಗ್ಗೆ ಹೆಚ್ಚಾಗಿ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಈಗ ಅವ್ರವ್ರ ಪಕ್ಷದವರೇ ಅವರವರೇ ಮಾತಾ ಹೋಗಿರ್ಬೇಕು ಅವರು ಕಿತ್ತಾಡ್ತಾ ಇದ್ದಾರೆ ಈಗ ರಾಜಂಡವ್ರನ್ನ ಯಾರ ಸಚಿವರು ಹೋಗಿ ಭೇಟಿ ಮಾಡಿದ್ರು ಯಾರ್ಯಾರು ಕಾಂಗ್ರೆಸ್ ಹಿರಿಯ ಹಿರಿಯ ದುಡೀನು ಕರ್ಕೊಂಡೋಗಿ ಭೇಟಿ ಮಾಡಿದ್ರು ನೀವೇ ಮಾಧ್ಯಮಗಳನ್ನ ತೋರಿಸ್ತಾ ಇದ್ದೀರಾ ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ನಾವು ಮಾಡೋಕ್ಕೆ ಇಷ್ಟಪಡೋಲ್ಲ ಯಾಕಂದರೆ ಇಲ್ಲಿ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ರಾಜಕಾರಣ ನೇರ ನೇರ ಮಾಡಬೇಕು ಅದನ್ನು ಬಿಟ್ಬಿಟ್ಟು ಯಾರು ಈಗ ಒಂದು ನನಗೆ ಬಂದಿದ್ದ ಸಂಖ್ಯೆ ನಲವತ್ತೆಂಟು ನಲವತ್ತೇನೋ ಮನಿ ಟ್ರ್ಯಾಕ್ ಮಾಡಿದ್ದೀವಿ ಅವ್ರನ್ನ ಮೇಲೆಗಳು ಮಾಡಿದ್ದೀವಿ ಅದು ಮಾಡಿದ್ದೀವಿ ಇವೆಲ್ಲ ಒಳ್ಳೆ ಸಂಪ್ರದಾಯ ಅಲ್ಲ ರಾಜಕಾರಣದಲ್ಲಿ ನೋಡ್ರಿ ನಾನೊಬ್ಬ ಎಮ್ ಎಸ್ ಸಿ ನಾನೊಬ್ಬ ಜನಪ್ರತಿನಿಧಿ ಯಾರೋ ಎಸ್ ಪಿ ಯಾರ ಸುಚಿತ ಏನಪ್ಪ ಅವರು ಎಸ್ ಪಿ ನಾನು ಹೋಗಿ ಒಂದು ದಿನ ಆದರೂ ಕೂಡ ನನ್ನ ಕಂಪ್ಲೇಂಟ್ ಮನವಿನ ಸ್ವೀಕಾರ ಮಾಡಲ್ಲ ಐ ಆರ್ ಮಾಡಲ್ಲ ನಮ್ಮ ಪಿಟೀಶನ್ ನನಗೆ ಅನ್ಯಾಯ ಆಗಿದೆ ಇಲ್ಲಿ ಇನ್ನು ನಮ್ಮ ಜನಸಾಮಾನ್ಯ ಜಿಲ್ಲೆ ಜಿಲ್ಲೆ ಜನ ನಾವೇನ್ರಿ ಮಾತಾಡೋದು ನಾವು ನಾವು ಕೊಟ್ಟಿದ್ದ ಕಂಪ್ಲೇಂಟೇ ತಗೊಂಡಿರ್ಬೋದು ರೀ ಒಂದಿನ ಬೇಕು ಡಿಲೇ ಮಾಡಿದ್ರಲ್ರಿ ಇವತ್ತು ಅದು ಪೊಲೀಸ್ ಡಿಪಾರ್ಟ್ಮೆಂಟಾಗಿ ಕೂತ್ಕೊಂಡಿಲ್ಲ ಸರ್ಕಾರದ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟಾಗಿ ಕೂತ್ಕೊಂಡಿದೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು ವರ್ಷದಿಂದ ನಾನೇ ಗಮನಕ್ಕೆ ಬಂದಿರೋರಲ್ಲಿ ಇವತ್ತು ನಮ್ಮ ಜಿಲ್ಲಾ ಪಂಚಾಯಿತಿ ಟೋಟಲಿ ಹದ್ಗೆಟ್